ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಬಹುಶಃ ರಾಜ್ಯ ರಾಷ್ಟ್ರದಲ್ಲಿ ಅತ್ಯಂತ ಶ್ರೇಷ್ಠ ಜ್ಯೇಷ್ಠ ಆಶ್ರಮ ಅಂದರೆ ಗದುಗಿನ ಪುಣ್ಯಾಶ್ರಮ, ವೀರೇಶ್ವರ ಪುಣ್ಯಾಶ್ರಮ. ನಡೆದಾಡುವ ದೇವ ಪಂಡಿತ ಪುಟ್ಟರಾಜ ಕವಿ ಗವಾಯಿಗಳ ಆಶ್ರಮ ಅದು. ಅದಕ್ಕಿಂತ ಮುನ್ನ ಗಾನಯೋಗಿ ಶಿವಯೋಗಿ ಲಿಂಗೈಕ್ಯ ಪಂಡಿತ ಪಂಚಾಕ್ಷರ ಗವಾಯಿಗಳ ಆಶ್ರಮ. ಈ ಆಶ್ರಮ ನಿಜಕ್ಕೂ ಪುಣ್ಯಾಶ್ರಮ. ಕಾರಣ ಏನು ಅಂದರೆ, ಇಲ್ಲಿ ಎಲ್ಲ ಆಶ್ರಮಗಳಂತೆ ಅಲ್ಲ, ಅಂಧ ಅನಾಥ ಮಕ್ಕಳು ಇರುವಂತಹದ್ದು, ಯಾರಿಗೂ ಬೇಡಾದ ಮಕ್ಕಳು ಇಲ್ಲಿ ಕಲಿತಾರೆ. ಸಂಗೀತ, ಸಾಹಿತ್ಯ, ಇಲ್ಲಿ ಬದುಕು ಕಟ್ಟುವಂತಹದ್ದು. ಇದಕ್ಕೊಂದು ಇತಿಹಾಸ ಇದೆ ಪುಟ್ಟರಾಜ್ ಕವಿ ಗವಾಯಿಗಳು, ಯಾಕಂದ್ರೆ ನಡೆದಾಡೋ ದೇವರು ಅಂತ ನಾವು ಹೇಳ್ತೀವಿ. ಈ ಈ ಪುಣ್ಯಾಶ್ರಮದ ಒಂದು ಆಶ್ರಯದಲ್ಲಿ ಸಾಕಷ್ಟು ಸಂಗೀತಗಾರರು ನಾಡಿನಾದ್ಯಂತ ಇವತ್ತು ತಮ್ಮ ಬದುಕನ್ನು ನಡೆಸ್ತಾ ಇದ್ದಾರೆ ಸಂಗೀತದ ಮೂಲಕ. ಇಂಥ ಪುಣ್ಯಾಶ್ರಮದ ಜಾತ್ರೆ ನಿನ್ನೆ ಮಹಾರಥೋತ್ಸವ ನಡೀತು. ಕಳೆದ ಐದು ದಿನಗಳಿಂದ ಈ ಜಾತ್ರೆ ಇತ್ತು. ಅತ್ಯಂತ ಅದ್ಭುತವಾದಂಥ ಜಾತ್ರೆ, ಅರ್ಥಪೂರ್ಣವಾದಂಥ ಜಾತ್ರೆ, ಸಂಗೀತ ಜಾತ್ರೆ, ಸಾಹಿತ್ಯ ಜಾತ್ರೆ, ಜನಪದ ಜಾತ್ರೆ, ಜೊತೆಗೆ ಜನರ ಜಾತ್ರೆ, ಭಕ್ತರ ಜಾತ್ರೆ. ಇಲ್ಲಿ ಭಕ್ತಿಯಿಂದ ನಡೀತಕ್ಕಂಥ ಜಾತ್ರೆ ಇದು. ಈ ಜಾತ್ರೆಗೆ ತನುಮನ ಧನಗಳಿಂದ ಸೇವೆ ಸಲ್ಲಿಸುವಂತ ಅನೇಕ ಭಕ್ತರು, ಸಾವಿರಾರು ಭಕ್ತರು ಇಲ್ಲಿದ್ದಾರೆ. ಇದು ಜಾತ್ಯತೀತ ಧರ್ಮಾತೀತವಾಗಿರ್ತಕ್ಕಂಥ ಜಾತ್ರೆ. ಇಲ್ಲಿ ಯಾವುದೇ ರೀತಿಯಾದಂಥ ವ್ಯಕ್ತಿ ಅಥವಾ ಸಮೂಹ ಅಥವಾ ಧರ್ಮ ಜಾತಿಗೆ ಸೀಮಿತದಲ್ಲ. ಸರ್ವೇ ಜನ ಸುಖಿನೋ ಭವಂತು ಅಂತ ಆ ರೀತಿಯಾದಂಥ ಒಂದು ಜಾತ್ರೆ. ಈ ಜಾತ್ರೆಯಿಂದ ಬಹಳಷ್ಟು ಬದುಕಿನ ಬದಲಾವಣೆಯನ್ನ ನಾವು ಕಾಣ್ತೇವೆ. ಸೊ ಹಾಗಾಗಿ ಬೇರೆ ಹೊರ ರಾಜ್ಯಗಳಿಂದ ಈ ಜಾತ್ರೆಗೆ ಬರ್ತಾರೆ, ಗ್ರಾಮೀಣ ಪ್ರದೇಶದಿಂದ ಜನ ಸಮೂಹ ಬರ್ತಿದೆ. ಸಂಗೀತದ ಜಾತ್ರೆ, ಯಾಕಂದ್ರೆ ಸಾಕಷ್ಟು ಜನ ಭಜನೆ ಪದ ಅದು ಎಲ್ಲ ತರ್ತಾರೆ, ತಮ್ಮ ಕಲೆಯನ್ನ ಇಲ್ಲಿ ಪ್ರದರ್ಶನ ಮಾಡ್ತಾರೆ. ಸೊ ಐದ್ ದಿನ ಜಾತ್ರೆ ನಡೀತು. ಈ ಜಾತ್ರೆ ಆ ಗಾನಯೋಗಿ ಪಂಡಿತ್ ಪಂಚಾಕ್ಷರ ಎಂಬತ್ತನೇ ಪುಣ್ಯ ಸ್ಮರಣೆ, ಮತ್ತೆ ನಡೆದಾಡುವ ದೇವ ಡಾಕ್ಟರ್ ಪಂಡಿತ್ ಪುಟ್ಟರಾಜ್ ಕವಿ ಗವಾಯಿಗಳ ಹದಿನಾಲ್ಕನೇ ಪುಣ್ಯ ಸ್ಮರಣೆ, ಜೊತೆಗೆ ರಥೋತ್ಸವ, ಜಾತ್ರೋತ್ಸವ ನಡೀತು. ಮಹಾರಥೋತ್ಸವ ಆಯಿತು. ಐದು ದಿನ ಸಂಗೀತ ಸಾಹಿತ್ಯದ ಮಧ್ಯೆ ಮಧ್ಯ ಕಲರವ ಇತ್ತು, ಎಲ್ಲ ವ್ಯವಸ್ಥೆ ಇತ್ತು. ಇಡೀ ಭಕ್ತ ಸಮೂಹ ಖುಷಿಯಿಂದ ಈ ಜಾತ್ರೆಯಲ್ಲಿ ಪಾಲ್ಗೊಂಡಿದ್ದರು. ಜೊತೆಗೆ ಅನೇಕ ಸೇವೆಗಳು ನಡೀತಿಲ್ಲಿ. ಈ ಬಗ್ಗೆ ಆ ಪಂಡಿತ್ ಪುಟ್ಟರಾಜ್ ಗವಿ ಕವಾಯಿಗಳಂದ್ರೆ ವೀರೇಶ್ವರ ಪುಣ್ಯಾಶ್ರಮದ ಉತ್ತರಾಧಿಕಾರಿ ಕಲ್ಲಜ್ಜನವರು ಮಾತಾಡಿದ್ದಾರೆ. ಆ ತೇರು ಅದನ್ನು ತೋರಿಸ್ತೇವೆ ಮಹಾರಥೋತ್ಸವದ ನಿಮಗೆ. ಕಲ್ಲ ಕಲ್ಲಯ್ಯಜ್ಜನವರು ಮಾತಾಡಿದ್ದಾರೆ. ಜೊತೆಗೆ ಮುಸ್ಲಿಂ ಮಹಿಳೆ ಒಬ್ರು, ಅವರು ಜೊಹರಾ ಪೀರ್ ಸಾಬ್ ಕೌತಾಳ್. ಪೀರ್ ಸಾಬ್ ಕೌತಾಳ್ ಅಂದ್ರೆ ಗದಗ ಬೆಟಗೇರಿ ನಗರಸಭೆ ಅಧ್ಯಕ್ಷರು. ಅವರ ಪತ್ನಿ ಜೊಹರಾ ಅವರು ಮಾತಾಡಿದ್ದಾರೆ. ಆ ಆ- ಆ ಒಂದು ವೀರೇಶ್ವರ ಪುಣ್ಯಾಶ್ರಮದ ಆಶ್ರಯದಲ್ಲಿ ಬದುಕನ್ನು ಕಟ್ಕೊಳ್ಳೋದು ಹೇಗೆ ಅಂತ ಅಷ್ಟು ಅದ್ಭುತವಾಗಿರ್ತಕ್ಕಂಥ ವಿಚಾರಗಳನ್ನು ವ್ಯಕ್ತಪಡ ಅವ್ರು ಮೂರು ಅವ್ರು ಮಾತಾಡಿದ್ನೆಲ್ಲ ನಿಮಗೆ ಈಗ ಕಾಣಿಸ್ತೇವೆ ನೋಡಿ.
ಗಾನಯೋಗಿ ಶಿವಯೋಗಿ ಪಂಡಿತ ಪಂಚಾಕ್ಷರ ಗುರುಗಳ ಎಂಬತ್ತನೇ ವರ್ಷದ ಪುಣ್ಯ ಸ್ಮರಣೋತ್ಸವ, ಡಾಕ್ಟರ್ ಪಂಡಿತ ಪುಟ್ಟರಾಜ ಗುರುಗಳ ಹದಿನಾಲ್ಕನೇ ವರ್ಷದ ಪುಣ್ಯ ಸ್ಮರಣೋತ್ಸವ. ಈ ಕಾರ್ಯಕ್ರಮ ನಾಡಿನ ಹರಗುರು ಚರಮೂರ್ತಿಗಳು ದಯಮಾಡಿಸಿ ಆಶೀರ್ವಾದಗೈದು ನಾಡಿನ ಅನೇಕ ಕಲಾವಿದರು, ಸಂಗೀತ ಗಾಯಕರು, ವಾದಕರು, ಸಕಲ ಸ ಸದ್ಭಕ್ತರು, ಶಿಷ್ಯರು, ಪರಿಶಿಷ್ಯರು ಪಾಲ್ಗೊಂಡು ಐದು ದಿನ ಪರ್ಯಂತರವಾಗಿ ಈ ಕಾರ್ಯಕ್ರಮ ಬಹಳಷ್ಟು ವಿಶೇಷವಾಗಿ ಯಶಸ್ವಿ ಮಾಡಿದಕ್ಕೋಸ್ಕರವಾಗಿ ಸರ್ವರಿಗೆ ವಂದಿಸಿ. ಯಾಕಂದ್ರೆ ಕರ್ನಾಟಕ ಅಲ್ಲ, ಇಡೀ ನಮ್ಮ ಭಾರತ ದೇಶದೊಳಗ ಜಾತ್ರೆ ತೇರು ಅನೇಕ ಇರ್ತಾವು. ಆದ್ರೆ ವಿಶೇಷವಾಗಿ ಈ ಗದಗಿನ ಒಂದು ಗಾನಯೋಗಿ ಜಾತ್ರೆ ಅಂದ್ರೆ ಇದು ವಿಶೇಷ ಸಂಗೀತ ಜಾತ್ರೆ, ಸಂಗೀತ ತೇರು. ಹೀಗಾಗಿ ವಿಶೇಷವಾಗಿ ನಾಡಿನ ಎಲ್ಲ ಸಕಲ ಸದ್ಭಕ್ತರು ಬಹಳಷ್ಟು ಸಂತೋಷ ಖುಷಿಯಿಂದ ಬಂದು ಪಾಲ್ಗೊಂಡು ತಮ್ಮ ತಮ್ಮ ಸೇವೆಯನ್ನು ಸಮರ್ಪಿಸಿ ಗುರುಗಳ ಕೃಪೆಗೆ ಪಾತ್ರರಾಗಿದ್ದಾರೆ. ಈ ಅನೇಕ ನಾಡಿನ ಹರಗುರು ಚರಮೂರ್ತಿಗಳು ದಯಮಾಡಿಸಿ ಒಟ್ಟಾರೆ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಕ್ಕೆ ಎಲ್ಲರಿಗೂ ಕೂಡ ಅಭಿನಂದನೆ ಸಲ್ಲಿಸಿ.
ಕರುನಾಡಿನ ಜಾತ್ರೆ ಇದು, ಆಮೇಲೆ ಸಂಗೀತ ಜಾತ್ರೆ ಇದು. ಇದು ಎಲ್ಲದಕ್ಕಿಂತ ವಿಶೇಷ ಇರುತ್ತೆ. ಭಾಳ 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 ಎಲ್ಲ ಕಡೆ ಸುತ್ತಲ ರಾಜ್ಯದಿಂದನೂ ಒಳಗಿರುವಂಥ ಹಳ್ಳಿಯೊಳಗೆ ಎಲ್ಲ ಕಡೆ ಗ್ರಾಮದಾಗ ಜಿಲ್ಲೆ ಒಳಗ್ಲಿಂದ ಎಲ್ಲ ಜನರು ತಮ್ಮ ತಮ್ಮ ಊರ್ಲಿಂದನ ತಮ್ಮ ತಮ್ಮ ಸೇವೆ ಮಾಡ್ಕೊಂತ ಇಲ್ಲಿ ಮಟನು ಬಂದು ಸೇವೆ ಮಾಡಿ ಜಾತ್ರಾ ಮಹೋತ್ಸವ ಮಾಡಿ ಹೋಗ್ತಾರ. ಭಾಳ ವಿಶೇಷ ಇರುತ್ತೆ. ಏನು ನಾವು ಈ ಪುಣ್ಯ ಜಗದಾಗ ನಾವು ಹುಟ್ಟಿ ಅನ್ನೋದಕ್ಕೆ ಅದಕ್ಕಿಂತ ಹೆಚ್ಚಿಂದ ಏನು ಅನ್ಸ್ಬೇಕು? ಭಾಳ ದೊಡ್ಡ ಇದು ಪುಣ್ಯ ಅನಿಸ್ತೈತಿ ಎಲ್ಲಾನು. ವಿಶೇಷತೆ ಅಂತಂದ್ರ ಅಂಧ ಅನಾಥ ಮಕ್ಕಳ ಜಾತ್ರೆ ವಿಶೇಷತೆ ಅಂದ್ರೆ. ಆಮೇಲೆ ಬೇರೆ ಬೇರೆ ಜಿಲ್ಲೆಲಿಂದ ಎಲ್ಲರೂ ತಮ್ಮ ತಮ್ಮ ಎಲ್ಲಾನು ಮ್ಯೂಸಿಕ್ ಎಲ್ಲ ತೊಗೊಂಬಂದು ಇಲ್ಲೇ ನಮ್ಮ ಜಗದಾಗ ನಿಂತು ತಮ್ಮ ತಮ್ಮ ಒಂದು ಟೆಂಟ್ ಹಾಕೊಂಡು ತಾವ ಎಲ್ಲ ಸಂಗೀತ ಮಹೋತ್ಸವ ಮಾಡ್ಕೊಂಡು ಜಾತ್ರೆ ವಿಶೇಷ ಮಾಡ್ತಾರ. ನಡ್ಕೊಂತ ಪಾದಯಾತ್ರೆಯಿಂದ ಬಂದಾರ. ಹೌದು, ಸಂಗೀತ ಜಾತ್ರೆ ಅಂತ ಫೇಮಸ್, ಸಂಗೀತ ಜಾತ್ರೆ ಅಂತ ಫೇಮಸ್. ದೊಡ್ಡ ಪ್ರಮಾಣದಿಂದ ಖುಷಿ ಅನಿಸ್ತೈತಿ. ನಮ್ಮ ಪುಟ್ಟ ಅಜ್ಜ ಅವ್ರದ್ದು, ನಮ್ಮ ಪಂಚಾಕ್ಷರಿ ಅಜ್ಜ ಅವ್ರದ್ದು, ನಮ್ಮ ಕುಮಾರ ಅಜ್ಜ ಅವ್ರದ್ದು ಎಷ್ಟು ಹೇಳಿದ್ರು ಕಮ್ಮಿನ. ಭಾಳ ವಿಶೇಷ ಪವಾಡ ಐತೆ ಅವ್ರಿಗೆ. ಅದಕ್ಕೆ ನಾನೇ ಉದಾಹರಣೆ ಇದೀನಿ, ಇಲ್ಲೇ ನಾನೇ ಉದಾಹರಣೆ ಇದೀನಿ. ನಾನು ಎಷ್ಟು ತ್ರಾಸ್ನ್ಯಾಗ ನಾ ಇಲ್ಲಿ ಬಂದು ನಡ್ಕೊಂಡಿನಿ, ಆ ರೀತಿಲಿಂದ ಅವ್ರು ನಾನು ಅವ್ರ ಕಾಲಕ್ಕೆ ಅವ್ರ ಪಾದಕ್ಕೆ ಬಿದ್ದಾಗ್ಲಿಂದ ಇವತ್ತು ಈ ಸ್ಥಿತಿಗೆ ನಾ ಅದೀನಿ. ನಾ ಬಂದಾಗ ಒಂದು ಟೈಪ್ ಇದ್ದೆ, ಇವಾಗ ನಾನು ಒಂದು ಈಗ ನಾಲ್ಕು ಒಂದು ಹತ್ತು ವರ್ಷದಾಗ ಎಲ್ಲ ನಾನು ಬದಲಾವಣೆ ಭಾಳ ಆಗೈತಿ ನಮ್ಮಲ್ಲಿ. ಭಾಳ ವಿಶೇಷತೆ ಐತಿ ನಮ್ದು, ಭಾಳ ಖುಷಿ ಆಗುತ್ತೆ. ಏನು ಹೇಳಾಕನ ನಮ್ಗೆ ಬಾಯಿ ಇಲ್ಲ.
ವೀಕ್ಷಕರೇ, ನೋಡಿದ್ರಲ್ಲ ಮಹಾರಥೋತ್ಸವ, ಕಲ್ಲಯ್ಯಜ್ಜನವರು ಮಾತನಾಡಿದ್ದು ಮತ್ತೆ ಜೋಹರಾ ಪೀರ್ ಸಾಬ್ ಕೌತಾಳ್ ಅವರು ಮಾತಾಡಿದ್ದು. ಇದೊಂದು ಅದ್ಭುತವಾಗಿರ್ತಕ್ಕಂಥ ವಿಚಾರ. ನೀವು ನೋ ಕೇಳಿದ್ರೆ ಗೊತ್ತಾಗತ್ತೆ. ಇಲ್ಲಿ ಎಲ್ಲವೂ ಇತ್ತು. ಅಂದ್ರೆ ಬಡತನದಿಂದ ಭಕ್ತಿ, ಭಯ, ಜೊತೆಗೆ ಒಂದು ಹೃದಯ ಶ್ರೀಮಂತಿಕೆ, ಸಂಗೀತ, ಸಾಹಿತ್ಯ ಎಲ್ಲ, ಆ ಗದ್ದಿಗೆಗೆ ಪೂಜೆ ಸಮರ್ಪಣೆ. ಮನುಷ್ಯ ಬಹಳಷ್ಟು ಪ್ರೀತಿ ಅಂದ್ರೆ ಎಲ್ಲಿ ಬರುತ್ತೆ ಗೊತ್ತಾ? ಒಂದು ಕಡೆ ಭಯ ಬೇರೆ ಕಡೆ ಇರುತ್ತೆ, ಭಯ ಭಕ್ತಿ ಇವೆರಡರ ಸಮ್ಮಿಶ್ರ ಒಂದು ಕಡೆ ಇರುತ್ತೆ. ಇಲ್ಲಿ ಹಂಗಿತ್ತು. ರಾ ಇಡೀ ರಾತ್ರಿ ಐದು ದಿನಗಳ ಕಾಲ ಪ್ರತಿನಿತ್ಯ ಅಹೋರಾತ್ರಿ ಸಂಗೀತ ಕಾರ್ಯಕ್ರಮ ಅಲ್ಲಿ ಅದ್ದೂರಿಯಾಗಿರ್ತಕ್ಕಂಥದ್ದು, ಅದ್ಭುತವಾದಂಥದ್ದು ಒಂದು ಸೆಳೆತ ಅದು. ಅಲ್ಲಿ ಇಷ್ಟು ಯಾವತ್ತೂ ನೋಡಿಲ್ಲ. ಈ ಬಾರಿ ಅಂತೂ ವಿಪರೀತವಾಗಿರ್ತಕ್ಕಂಥ ಒಂದು ಜಾತ್ರೆ ಇತ್ತು. ಬಹಳಷ್ಟು ವಿಜೃಂಭಣೆಯಿಂದ ಅರ್ಥಪೂರ್ಣವಾಗಿತ್ತು. ಆಮೇಲೆ ಇಲ್ಲಿ ಸಂತರು, ಶರಣರು ಎಲ್ಲರೂ ಇದ್ರು, ಎಲ್ಲರೂ ಬರ್ತಿದ್ರು. ಮತ್ತೆ ರಾಜಕಾರಣಿಗಳು, ಖಾದಿ, ಕಾವಿ, ಕಾಕಿ ಎಲ್ಲೂ ಇತ್ತು ಇಲ್ಲಿ. ಆಮೇಲೆ ಸಂಗೀತ ಇತ್ತು ಮುಖ್ಯವಾಗಿ. ಯಾಕಂದ್ರೆ ಸಂಗೀತ ಸಾಮ್ರಾಟ್ ನಡೆದಾಡುವ ದೇವ ಪಂಡಿತ ಪುಟ್ಟರಾಜರವ್ರನ್ನ ನೆನೆಸ್ತೇವೆ ನಾವು, ಅವ್ರನ್ನ ಸ್ಮರಿಸ್ತೇವೆ. ಅವರ ಹೆಸರಿನಲ್ಲಿ ಅನೇಕ ಭಕ್ತರು ಬದುಕ್ತಾ ಇದ್ದಾರೆ. ಮತ್ತೆ ಸಾಕಷ್ಟು ಈ ಈ ಪುಣ್ಯಾಶ್ರಮಕ್ಕೆ ಸೇವೆ ಸಲ್ಲಿಸುವಂತವ್ರು ಇದ್ದಾರೆ. ಅವರೆಲ್ಲ ವೈಕ್ ಇನ್ನು ಸಂಗೀತದ ಕಲರವ ಇತ್ತು ನೋಡಿ, ಭಜನೆ ಇತ್ತು, ಮತ್ತೆ ಬೇರೆ ಬೇರೆ ಗೆ ನಂದಿಕೋಲ್, ಗೆಜ್ಜೆ ಮೇಳ ಎಲ್ಲ ಏನು ಪುಟ್ಟಯ್ಯಜ್ಜನ ಒಂದು ಆಸೆಗಳಿತ್ತಲ್ಲ, ಆ ಭಾವನೆ ಇತ್ತಲ್ಲ, ಆ ಭಾವನೆ ತಕ್ಕ ತಕ್ಕಂತೆ ಭಕ್ತರು ತಮ್ಮ ಸೇವೆಯನ್ನು ಸಲ್ಲಿಸಿದರು. ಅದು ವಿವಿಧ ರೀತಿಯ ವಾದ್ಯನಾದಗಳಲ್ಲಿ, ಅಂದ್ರೆ ಸಂಗೀತದ ಕಲರವ ನಡೀತು. ಐದು ದಿನಗಳ ಕಾಲ ಮಹಾರಥೋತ್ಸವ ನಡೀತು. ಇನ್ನೂ ಬರ್ತಾ ಇದ್ದಾರೆ, ಇನ್ನೂ ಬರ್ತಾ ಇದ್ದಾರೆ ಜನ. ಬೇರೆ ಬೇರೆ ಗ್ರಾಮೀಣ ಭಾಗ ಮತ್ತು ಅಲ್ಲಿ ಇಲ್ಲಿ ಎಲ್ಲ ಜನ ಬರ್ತಾ ಇದ್ದಾರೆ, ಹೊರ ರಾಜ್ಯಗಳಿಂದ ಬರ್ತಾ ಇದ್ದಾರೆ. ಈ ಜಾತ್ರೆಗೆ ಎಲ್ಲರೂ ಹೇಳೋದು ಏನಂದ್ರೆ ಸಂಗೀತ ಜಾತ್ರೆ, ಸಾಹಿತ್ಯ ಜಾತ್ರೆ, ಭಕ್ತರ ಜಾತ್ರೆ, ಮತ್ತೆ ಬಡತನ ನಿರ್ಮೂಲನ ಜಾತ್ರೆ. ಇದು ಇದೇನೋ ಒಂದು ಹೊಸತನ ಹುಟ್ಟು ಹಾಕುವಂತ ಜಾತ್ರೆ. ಈ ರೀತಿಯಾದಂತ ಒಂದು ವಿಚಾರ ಆ ಆ ಜಾತ್ರೆಯಲ್ಲಿ ನಡೆದ ಜನರಿಂದ ಕೇಳಿ ಬಂತು. ಆಸ್ಕ್ ನ್ಯೂಸ್ ಇದೆಲ್ಲರಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.